ಏನು ಅಂತಂದ್ರೆ, ಮೇ ರೋಗಂ ಹರ, ನನಗೆ ಯಾವ ರೀತಿಯಾದ ಕಾಯಿಲೆ ಉಂಟು ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಆ ಎಲ್ಲ ಕಾಯಿಲೆಗಳನ್ನು ನೀನು ಪರಿಹಾರ ಮಾಡಬೇಕು ಅಂತ ಹೇಳಿ ಭಾಗೀರಥಿಯಲ್ಲಿ ಪ್ರತಿ ದಿವಸ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹಿರಿಯರು ಹೇಳಿಕೊಟ್ಟದ್ದು. ನಾಗಾರಿ ವಾಹನಾಂಗ್ರ್ಯಬ್ಜ ಸಂಗಾತ್ ತ್ರೈಲೋಕ್ಯ ಪಾವನಿ. ಭಾಗೀರಥಿಗೆ ಈ ತಾಕತ್ತು ಯಾಕೆ ಬಂತು ಅಂತಂದ್ರೆ, ಅವನ ಅಂಗುಷ್ಟಾವ ತೊಳೆದ ಗಂಗಾದೇವಿ ಪಾವನಳೆಣಿಸಿ ಮೆರೆವಳು, ಜೀವರ ಸೇರುವ ಪಾಪವ ಕಳೆವಳು, ಈ ವಾಸುದೇವಗೆ ಎಣೆ ಉಂಟೆ ಅಂಥೇಳಿ ವಾದಿರಾಜ ಶ್ರೀಪಾದರು ಭಾಗೀರಥಿಯನ್ನು ವರ್ಣನೆ ಮಾಡಿದಂತೆ ಭಗವಂತನ ಪಾದದಿಂದ ಹರಿದು ಬಂದಳವಳಾದ್ದರಿಂದ ಅವಳಲ್ಲಿ ಅಷ್ಟು ತಾಕತ್ತು ಉಂಟು ಅಂತ ಹಿರಿಯರು ವರ್ಣನೆ ಮಾಡಿದ್ದು. ಜೀವರ ಸೇರುವ ಪಾಪವ ಕಳೆವಳು. ನಾವು ಗಂಗೆಯಲ್ಲಿ ಸ್ನಾನ ಮಾಡಬೇಕು ಅಂತಲೇ ಇಲ್ಲ, ಪ್ರತಿ ದಿವಸ ಗಂಗಾ ಗಂಗೇತಿ ಯೋ ಬ್ರೂಯಾತ್, ಪ್ರತಿ ದಿವಸ ಬೆಳಿಗ್ಗೆದ್ದು ಗಂಗೆಯ ಸ್ಮರಣೆ ಮಾಡಿದ್ರೆ ಸಾಕಂತೆ ನಮ್ಮಲ್ಲಿದ್ದಂತಹ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿರತಕ್ಕಂತಹ ಪಾಪಗಳನ್ನು ಅವಳು ಪರಿಹಾರ ಮಾಡ್ತಾಳೆ ಅಂತೇಳಿ ಅವಳಿಗೆ ಅಷ್ಟು ಸಾಮರ್ಥ್ಯವನ್ನು ಭಗವಂತ ಕೊಟ್ಟಿದ್ದ. ಅಂತಹ ಭಾಗೀರಥಿ, ಅಂತಹ ಗಂಗೆ ಈ ದಿವಸ ಭೂಮಿಗೆ ಬಂದಂತಹ ಪರ್ವಕಾಲ. ಇವತ್ತು ಭಾಗೀರಥಿ ಜನ್ಮದಿನ ಅಂತ ನಾವೆಲ್ಲ ಆಚರಣೆ ಮಾಡ್ತೇವೆ. ಭೂಮಿಗೆ ಬಂದಂತಹ ಪರ್ವಕಾಲದಲ್ಲಿ ಇವತ್ತು ಮೊದಲು ಹೇಳಿದಂತೆ ಸಂಪ್ರದಾಯ ಪ್ರಕಾರ ಕೃಷ್ಣನ ತೊಟ್ಟಿಲು ಪೂಜೆ ಈ ಭಾಗೀರಥಿ ಸನ್ನಿಧಾನದಲ್ಲಿ ನಡೆಯುತ್ತದೆ. ನಾವಿಷ್ಟು ಜನ ಸೇರಿದ್ದೇವೆ, ಏನು ಈ ಚಿಂತನೆ ಮಾಡಬೇಕು? ಭಗವಂತ ಯಾರು? ದಾಸರು ತನ್ನ ಒಂದು ಹಾಡಲ್ಲಿ ಹೇಳಿದ್ದುಂಟು, ಸರಸಿಜಾಸನ ಮನೋಜ ಈರುವರು ಸುತರು ಸುರತರಂಗಿಣಿ ತನುಜೆ. ಭಗವಂತನನ್ನು ವರ್ಣನೆ ಮಾಡುವಾಗ ಭಗವಂತನಿಗೆ ಮೂರು ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು, ಒಂದು ಚತುರ್ಮುಖ, ಇನ್ನೊಂದು ಮನ್ಮಥ, ಇನ್ನೊಂದು ಹೆಣ್ಣು ಯಾವುದು ಅಂತಂದ್ರೆ ಗಂಗೆ. ಸರಸಿಜಾಸನ ಮನೋಜ ಈರುವರು ಸುತರು ಸುರತರಂಗಿಣಿ, ದೇವನದಿಯಾಗಿರತಕ್ಕಂತಹ ಗಂಗೆ ಸುರತರಂಗಿಣಿ ತನುಜೆ ಮಗಳು. ಹಾಗಾದ್ರೆ ಈ ದಿವಸ ಕೃಷ್ಣ ಇಲ್ಲಿಗೆ ಬಂದು, ದೇವರು ಇಲ್ಲಿಗೆ ಬಂದು ತೊಟ್ಟಿಲು ಪೂಜೆ ಆಗಿದೆ ಅಂತಂದ್ರೆ ಮಗಳ ಮನೆಗೆ ತಂದೆ ಬಂದ ಅಂತ ಅರ್ಥ. ನಮ್ಮಲ್ಲಿ ಏನಾಗಬೇಕು ಅಂತಂದ್ರೆ ಈಗಿನ ಕಾಲದಲ್ಲಿ ಲಗ್ನ ಆಗುವುದಕ್ಕಿಂತ ಮೊದಲೇ ನಾವು ಕೇಳುವುದೇನು ಅಂತಂದ್ರೆ, ಹುಡುಗನಿಗೆ ಅಪ್ಪ ಅಮ್ಮ ಇದ್ದಾರಾ, ಹುಡುಗಿಗೆ ಅಪ್ಪ ಅಮ್ಮ ಇದ್ದ, ಮೊದಲನ ಪ್ರಶ್ನೆಯೇ ಅದು.
ಹುಡುಗನಿಗೆ ಇದು ಸಿಟ್ಟಲ್ಲಿ ಯಾರೋ ಕೇಳಿದ್ರಂತೆ, ಬೇಜಾನ್ ಅಪ್ಪೆಮ್ಮೆ ದಂತೆ ಪುಡುದನ ಅಂತ ಯಾರೋ ಕೇಳಿದ್ರಂತೆ ಅಂತ ಸಂದರ್ಭದಲ್ಲಿ. ಅಂದ್ರೆ ಏನರ್ಥ, ಒಂದು ಬಂದು ಹೋಗತಕ್ಕ ಸಂಬಂಧಿಗಳು ಇದ್ದಾರೆ ನಮ್ಮಲ್ಲಿ, ಸಂಬಂಧ ಉಳ್ಕೊಳ್ಳಿಲ್ಲ. ಆದ್ರಿಂದ ಆ ಸಂಬಂಧ ಉಳಿಬೇಕು ಅಂತಾದ್ರೆ ಮಗಳನ್ನು ಲಗ್ನ ಮಾಡಿ ಕೊಟ್ಟ ಮೇಲೆ ಆ ಮನೆಗೆ ಆ ಹುಡುಗಿಯ ತಂದೆ ವರ್ಷಕ್ಕೊಂದು ಬಾರಿಯಾದರೂ ಬಂದು ಹೋಗತಕ್ಕಂತಹ ವಾತಾವರಣ ಆ ಹುಡುಗಿ ತಾನು ಪ್ರವೇಶ ಮಾಡಿರತಕ್ಕಂಥ ಮನೆಯಲ್ಲಿ ಇರಬೇಕದು. ಇದೇ ನಮ್ಮ ಭಾರತೀಯ ಸಂಸ್ಕೃತಿ. ಅಂತಹ ಸಂಸ್ಕೃತಿಯನ್ನು ನಮಗೆ ಆವಾಗ ಆವಾಗ ನೆನಪಿಸಿಕೊಡುವುದಕ್ಕೋಸ್ಕರ ಭಗವಂತ ವರ್ಷಕ್ಕೆ ಒಮ್ಮೆ ಒಂದು ದಿವಸ ಬಂದ್ರೆ ಸಾಕು ಅಪ್ಪ ಮಗಳ ಮನೆಗೆ. ಅದೇ ಒಂದು ದಿವಸ, ಇವತ್ತಿನ ದಿವಸ ಮಗಳಾದ ಭಾಗೀರಥಿಯ ಸನ್ನಿಧಾನಕ್ಕೆ ಕೃಷ್ಣ ಬಂದು ಮಗಳನ್ನು ಹರಿಸಿ ಮಗಳೇ ಹೇಗಿದ್ದೀಯಾ ಅಂತ ಹೇಳಿಕೊಂಡು ವಿಚಾರಿಸಿಕೊಂಡು ಹೋಗತಕ್ಕಂಥ ಮಹಾ ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೇವೆ. ಸಾಮಾನ್ಯವಾಗಿ.